ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕದಿಂದ ಟಾಪ್ ಸುದ್ದಿಗಳ ಅಪ್ಡೇಟ್ಸ್, ರಾಜ್ಯ ದೇಶ ವಿದೇಶದಲ್ಲಿ ಆಗಿರುವಂತಹ ಸುದ್ದಿಗಳ ಸ್ಪೀಡ್ ರೌಂಡ್ ಅಪ್ ಟಾಪ್ 18 at 8ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಟಾಪ್ 18 ಅಲ್ಲಿ ಈಗ ಮೊದಲ ಸುದ್ದಿಯನ್ನ ನೋಡ್ತಾ ಹೋಗೋಣ. ಮುರುಘಾಸ್ವಾಮಿ ವಿರುದ್ಧದ ಎರಡನೇ ಪೋಕ್ಸೋ ಪ್ರಕರಣದ ಬಗ್ಗೆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. ಇಬ್ಬರು ವಿದ್ಯಾರ್ಥಿನಿಯರ ಮೇಲಿನ ದೌರ್ಜನ್ಯ ಕೇಸ್ನಲ್ಲಿ ಮುರುಘಾಸ್ವಾಮಿಗೆ ಸಂಕಷ್ಟ ಎದುರಾಗಿದೆ.
ಮುರುಘಸ್ವಾಮಿ ವಿರುದ್ಧ ಪೋಕ್ಸೋ ಕೇಸ್, ಎರಡನೇ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ ಖಾಕಿ. ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮುರುಘಾಸ್ವಾಮಿಗೆ ಸಂಕಷ್ಟ ಸದ್ಯಕ್ಕೆ ತಪ್ಪುವಂತೆ ಕಾಣ್ತಿಲ್ಲ. ಜೈಲಲ್ಲಿರುವ ಮುರುಘಾಸ್ವಾಮಿ ಬೇಲ್ ಪಡೆದು ಹೊರಬರುವ ಪ್ರಯತ್ನ ನಡೆಸ್ತಾ ಇರೋ ಬೆನ್ನಲ್ಲೇ ಎರಡನೇ ಪ್ರಕರಣದಲ್ಲಿ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಯಾವುದು ಈ ಪ್ರಕರಣ, ಈ ಪ್ರಕರಣದ ಹಿನ್ನೆಲೆ ಏನು ಅನ್ನೋದನ್ನ ನೋಡೋದಾದ್ರೆ, ಮಠದ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಮಹಿಳೆ ಮೈಸೂರಿನ ನಜರಾಬಾದ್ ಠಾಣೆಗೆ ದೂರು ನೀಡಿದ್ರು. ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ಅಕ್ಟೋಬರ್ 13, 2022ರಂದು ದೂರು ನೀಡಿದ್ರು. ಪ್ರಕರಣದಲ್ಲಿ A1 Murughaswamy ಹೆಸರಿದ್ರೆ ಇತರೆ ಆರೋಪಿಗಳಾಗಿ ಲೇಡಿ ವಾರ್ಡನ್ ರಶ್ಮಿ, ಬಸವಾದಿತ್ಯ, ಪರಮಶಿವಯ್ಯ, ಗಂಗಾಧರ, ಮಹಾಲಿಂಗ, ಕರಿಬಸಯ್ಯ ವಿರುದ್ಧ ದೂರು ದಾಖಲಾಗಿತ್ತು. ಈಗಾಗಲೇ ಗ್ರಾಮಾಂತರ ಠಾಣೆ ಪೊಲೀಸರು ಗೌಪ್ಯವಾಗಿಯೇ ಚಿತ್ರದುರ್ಗ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ನಂಬರ್ ಆಗುವುದು ಬಾಕಿ ಇದೆ. ಇದೀಗ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇರುವ ವೇಳೆಗೆ ಮತ್ತೊಂದು ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ಬೇಲ್ ಅರ್ಜಿಗೆ ಸಂಕಷ್ಟ ತಂದಿದೆ. Bureau report, news 18.
ಕುಟುಂಬಗಳ ನಡುವೆ ಜಗಳ ಆಡುವಂಥದ್ದು ಕಾಮನು. ಆದರೆ ದಾವಣಗೆರೆಯಲ್ಲಿ ಜಾಗಕ್ಕಾಗಿ ಎರಡು ಕಾಲೇಜುಗಳ ಮಧ್ಯೆ ಜಗಳ ಆಗ್ತಾ ಇದೆ. ಆ ಜಗಳದ ಡೀಟೇಲ್ ಇಲ್ಲಿದೆ ನೋಡಿ.
ಸರ್ಕಾರಿ ಕಾಲೇಜು ಆಟದ ಮೈದಾನಕ್ಕಾಗಿ ಜಗಳ, ಎರಡು ಕಾಲೇಜು ವಿದ್ಯಾರ್ಥಿಗಳ ನಡುವೆ ಕಿತ್ತಾಟ. ಇದು ದಾವಣಗೆರೆಯ ನಂಬರ್ 1 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಮಸ್ಯೆ. ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಆಟದ ಮೈದಾನ ಇಲ್ಲ. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸರ್ಕಾರ ಸನಿಹದಲ್ಲೇ ಇರೋ ಡಿಆರ್ಆರ್ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಜಾಗ ಕೊಡಲು ಮುಂದಾಗಿದೆ. ಆದರೆ ಇದು ಎರಡು ಕಾಲೇಜು ವಿದ್ಯಾರ್ಥಿಗಳ ನಡುವೆ ಗಲಾಟೆಗೆ ಕಾರಣವಾಗ್ತಿದೆ. ಡಿಆರ್ಆರ್ ಪಾಲಿಟೆಕ್ನಿಕ್ ಕಾಲೇಜು ವಿಸ್ತೀರ್ಣ 23 ಎಕರೆ. ಇದರಲ್ಲಿ 3 ಎಕರೆ ಮಾತ್ರ ಸರ್ಕಾರಿ ಕಾಲೇಜಿಗೆ ಮಂಜೂರಾಗಿದೆ. ಅಲ್ಲದೆ ಇದಕ್ಕೆ ಎರಡು ಕಾಲೇಜಿನ ಪ್ರಾಂಶುಪಾಲರು ಸಹಿ ಹಾಕಿದ್ದಾರೆ. ಆದ್ರೀಗ ಡಿಆರ್ಆರ್ ಕಾಲೇಜು ಆಡಳಿತ ಮಂಡಳಿ ಭೂಮಿ ನೀಡಲು ಒಪ್ತಿಲ್ವಂತೆ.
ಜಾಗ ಏನಾದರೂ ಸಿಗಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಒಂದು ಹೋರಾಟ, ಉಗ್ರವಾದ ಹೋರಾಟದ ಮೂಲಕ ಅವರಿಗೆ ಒಂದು ಮುನ್ಸೂಚನೆಯನ್ನು ಕೊಡಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಕಾಲೇಜಿನ ಜಾಗ ಬಿಟ್ಟು ಕೊಡಲ್ಲ ಅಂತಿದ್ದಾರೆ ಡಿಆರ್ಆರ್ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು.
ಭೂಮಿ ನಾವು ಯಾವುದೇ ರೀತಿ ಕೊಡೋದಿಲ್ಲ, ನಮ್ಗೆ ಕೊಡೋದಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ಬೇರೆ ಕಡೆ ಅವ್ರಿಗೆ ಜಾಗ ಅಲಾಟ್ ಮಾಡಿಕೊಡ್ಲಿ, ನಮಗೆ ಇದು ಜಾಗ ನಮಗೆ ಲ್ಯಾಬ್ರೇಟರೀಸ್ಗೆಲ್ಲ ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ನಾವು ಹೇಳ್ತಿದ್ದೀವಿ.
ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಯದಿದ್ರೆ ಎರಡೂ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಂಜಯ್, news 18, Davanagere.
ಬೆಂಗಳೂರಲ್ಲಿ ಓಡಾಡೋದಕ್ಕೆ ಬಿಎಂಟಿಸಿ ಹೈಟೆಕ್ ಬಸ್ಗಳು, ಆದ್ರೆ ಬಳಸಿ ಬಿಸಾಕ್ಬೇಕಾಗಿದ್ದಂತ ಬಸ್ಗಳನ್ನ ಉತ್ತರ ಕರ್ನಾಟಕಕ್ಕೆ ಕಳಿಸಿರುವಂತದ್ದು ವಿವಾದಕ್ಕೀಡಾಗಿದೆ.
ಹೈಟೆಕ್ ಬಸ್ಸುಗಳು ಬೆಂಗಳೂರಿಗರಿಗೆ, ಗುಜರಿ ಬಸ್ಗಳು ಹುಬ್ಬಳ್ಳಿ ಬೆಳಗಾವಿಗೆ. ಉತ್ತರ ಕರ್ನಾಟಕ ಅಂದ್ರೆ ರಾಜಕಾರಣಿಗಳು ಸದಾ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋ ಆರೋಪ ಇದೆ. ಈಗ ಇದೇ ಆರೋಪ ಸಾರಿಗೆ ಇಲಾಖೆ ಮೇಲೂ ಕೇಳಿಬಂದಿದೆ. ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಬಸ್ಸುಗಳನ್ನ ಖರೀದಿಸಿರುವ ಬಿಎಂಟಿಸಿ 6 ಲಕ್ಷ ಕಿಲೋಮೀಟರ್ ರನ್ನಿಂಗ್ ಆಗಿರೋ ಹಳೆ ಬಸ್ಗಳನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ನೀಡಿದೆ. ಇವೆಲ್ಲ ತೀರಾ ಹಳೆಯ ಬಸ್ಗಳಾಗಿದ್ದು ಡಕೋಟಾ ಬಸ್ಗಳನ್ನ ಇಲ್ಲಿಗೆ ಕಳುಹಿಸಿದ್ದಾರೆ ಅಂತ ಜನ ಕೆಂಡ ಕಾರ್ತಿದ್ದಾರೆ. ಸಿಎಂ, ಸಾರಿಗೆ ಸಚಿವರು ಇದೇ ಭಾಗದವರಾಗಿದ್ದಾರೆ. ಹೀಗಿದ್ರೂ ತಾರತಮ್ಯ ಸರಿಯಲ್ಲ ಅಂತ ಶಾಸಕ ಅಭಯ್ ಪಾಟೀಲ್ ಗರಂ ಆಗಿದ್ದಾರೆ. ಸರ್ಕಾರದ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಇದಕ್ಕೆ ಸರ್ಕಾರ ಯಾವ ರೀತಿ ಸಮಜಾಯಿಷಿ ಕೊಡುತ್ತೋ ಕಾದು ನೋಡಬೇಕು. ಚಂದ್ರಕಾಂತ್ ಸುಗಂಧಿ, news 18 Belagavi.
74ನೇ ಗಣರಾಜ್ಯೋತ್ಸವಕ್ಕೆ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಈ ಬಾರಿಯ ಗಣರಾಜ್ಯೋತ್ಸವ ಹಲವು ವಿಶೇಷತೆಗಳಿಗೆ ಸಾಕ್ಷಿ ಆಗ್ತಾ ಇದೆ.
ನವದೆಹಲಿಯಲ್ಲಿ ಗಣರಾಜ್ಯೋತ್ಸವಕ್ಕೆ ಭರ್ಜರಿ ಸಿದ್ಧತೆ. ಈ ಬಾರಿ ಈಜಿಪ್ಟ್ ಅಧ್ಯಕ್ಷ ಮುಖ್ಯ ಅತಿಥಿ. ಗಣರಾಜ್ಯೋತ್ಸವಕ್ಕೆ ಇಡೀ ದೇಶ ಸಜ್ಜಾಗ್ತಾ ಇದೆ. ಈ ಬಾರಿಯ ಗಣರಾಜ್ಯೋತ್ಸವದಲ್ಲಿ ಹಲವು ವಿಶೇಷತೆಗಳನ್ನ ಕಾಣಬಹುದು. ಇದೇ ಮೊದಲ ಬಾರಿಗೆ 74ನೇ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಈಜಿಪ್ಟ್ ಅಧ್ಯಕ್ಷ ಅಬ್ದುಲ್ ಫತಾಹ ಅಲ್ ಸಿಸಿ ಆಗಮಿಸಲಿದ್ದಾರೆ. ನವದೆಹಲಿಗೆ ಬಂದಿಳಿದ ಈಜಿಪ್ಟ್ ಪ್ರೆಸಿಡೆಂಟ್. ಮೊದಲ ಬಾರಿ ಚೀಫ್ ಗೆಸ್ಟ್ ಆಗಿ ಈಜಿಪ್ಟ್ ಅಧ್ಯಕ್ಷ ಅಬ್ದುಲ್ ಫತಾಹ ಅವರನ್ನ ಆಹ್ವಾನಿಸಲಾಗಿದೆ. ವಿಶೇಷ ವಿಮಾನದ ಮೂಲಕ ದೆಹಲಿಗೆ ಬಂದಿಳಿದಿದ್ದಾರೆ. ಕರ್ತವ್ಯ ಪಥದಲ್ಲಿ ನಡೆಯಲಿರುವ ಪರೇಡ್ಗೆ ಮುಖ್ಯ ಅತಿಥಿಯಾಗಿ ಅಬ್ದುಲ್ ಫತಾಹ ಸಾಕ್ಷಿಯಾಗಲಿದ್ದಾರೆ.
ಗಣರಾಜ್ಯೋತ್ಸವ ನಿಮಿತ್ತ ಕರ್ತವ್ಯ ಪಥದಲ್ಲಿ ಮೆರವಣಿಗೆಗೆ ಸ್ತಬ್ಧ ಚಿತ್ರಗಳು ಸಿದ್ಧಗೊಂಡಿವೆ. ನಾರಿ ಶಕ್ತಿ ಕಾನ್ಸೆಪ್ಟ್ನಡಿ ಕರ್ನಾಟಕದ ಸ್ತಬ್ಧ ಚಿತ್ರ ಪಥಸಂಚಲನದಲ್ಲಿ ಭಾಗವಹಿಸಲಿದೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ, ತುಳಸಿಗೌಡ ಹಾಲಕ್ಕಿ, ಸೂಲಗಿತ್ತಿ ನರಸಮ್ಮ ಇರುವ ನಾರಿಶಕ್ತಿ ಹೆಸರಿನ ಸ್ತಬ್ಧ ಚಿತ್ರ ರಿಹರ್ಸಲ್ನಲ್ಲೇ ಎಲ್ಲರ ಗಮನ ಸೆಳೆದಿದೆ. ಇನ್ನು ಭಾರತ ನೌಕಾಪಡೆಯ ಸ್ತಬ್ಧ ಚಿತ್ರ ಕೂಡ ನಾರಿಶಕ್ತಿ ಧ್ಯೇಯ ವಾಕ್ಯ. ಈ ಸ್ತಬ್ಧ ಚಿತ್ರದ ಸಾರಥ್ಯ ವಹಿಸಿರುವುದು ಕನ್ನಡತಿ ಮಂಗಳೂರಿನ Disha Amrit. Bureau report, news 18.
ನೆರೆ ರಾಷ್ಟ್ರ ನೇಪಾಳ ಹಾಗೂ ಉತ್ತರ ಭಾರತದಲ್ಲಿ ಭೂಕಂಪನ ಆಗಿದೆ. 5.8ರಷ್ಟು ತೀವ್ರತೆಯ ಭೂಕಂಪನ ಆಗಿದ್ದು ಜನರಲ್ಲಿ ತಲ್ಲಣವನ್ನ ಸೃಷ್ಟಿ ಮಾಡಿದೆ.
ನೇಪಾಳದಲ್ಲಿ ಭೂಕಂಪನ, ಜನರಲ್ಲಿ ತಲ್ಲಣ. ಉತ್ತರ ಭಾರತದಲ್ಲೂ ನಡುಗಿದ ವಸುಂಧರೆ. ಅದು 2015ನೇ ವರ್ಷ ಏಪ್ರಿಲ್ 25. ಭಾರೀ ಭೂಕಂಪನದಿಂದಾಗಿ ಇಡೀ ನೇಪಾಳ ನಲುಗಿ ಹೋಗಿತ್ತು. ಇದೀಗ ಮತ್ತೆ ಅಲ್ಲಿ ಭೂಕಂಪನವಾಗಿದ್ದು ಜನ ಆತಂಕಕ್ಕೀಡಾಗಿದ್ದಾರೆ. ನಿನ್ನೆ ಮಧ್ಯಾಹ್ನ 2:28 ಸಮಯಕ್ಕೆ ಭೂಮಿ ಕಂಪಿಸಿದ್ದು 5.8 ತೀವ್ರತೆಯಲ್ಲಿ ಭೂಕಂಪನ ದಾಖಲಾಗಿದೆ. ಭೂಕಂಪನಕ್ಕೆ ಓರ್ವ ನಾಗರಿಕ ಬಲಿ. ಬಿರುಕುಬಿಟ್ಟ ಕಟ್ಟಡಗಳು, ಕುಸಿದ ಮನೆಗಳು. ಈ ಪ್ರಬಲ ಭೂಕಂಪನ ಬಜರು ಜಿಲ್ಲೆಯ ಸಮೀಪ ಕೇಂದ್ರೀಕರಿಸಿದೆ. ಭೂಕಂಪನದ ತೀವ್ರತೆಗೆ ಮನೆಗಳು ನೆಲಕ್ಕುರುಳಿ ಬಿದ್ದಿವೆ. ಓರ್ವ ನಾಗರಿಕ ಕೂಡ ಬಲಿಯಾಗಿದ್ದಾನೆ. ಭೂಮಿ ಕಂಪಿಸ್ತಾ ಇದ್ದಂತೆ 2015ರ ದುರ್ಘಟನೆ ಜನರ ಕಣ್ಮುಂದೆ ಬಂದು ನಿಂತಿತ್ತು. ಆದ್ರೆ ತೀವ್ರತೆ ಕಳೆದ ಬಾರಿಗಿಂತ ಕಡಿಮೆ ಇದ್ದಿದ್ರಿಂದ ಜನ ನಿಟ್ಟುಸಿರು ಬಿಟ್ರು. Bureau report, news 18.
ಚುನಾವಣಾ ಕಾವು ಯಾವ ರೀತಿಯಾಗಿ ರಂಗೇರಿದೆ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಮೂರು ಪಕ್ಷಗಳು ಕೂಡ ಹರಸಾಹಸ ಪಡ್ತಾ ಇರುವಂತದ್ದು ಅಧಿಕಾರಕ್ಕೆ ಇರುವಂತ ನಿಟ್ಟಿನಲ್ಲಿ. ಗುಜರಾತ್ ಚುನಾವಣೆಯ ಬಳಿಕ ಕರ್ನಾಟಕವನ್ನ ಟಾರ್ಗೆಟ್ ಮಾಡಿದೆ ಬಿಜೆಪಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಕರ್ನಾಟಕವೇ ಟಾರ್ಗೆಟ್ ಆಗಿದೆ. ದಕ್ಷಿಣ ಭಾರತದ ಹೆಬ್ಬಾಗಿಲಾಗಿರುವಂತ ಹಿನ್ನೆಲೆಯಲ್ಲಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕಾಗಿದೆ ಅನ್ನುವ ಕಾರಣಕ್ಕೋಸ್ಕರ ಸಾಕಷ್ಟು ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಗೆ ಬರುವಂತೆ ಮೋದಿ ಮೊರೆ ಹೋಗಿದ್ದಾರೆ ಬಿಜೆಪಿಯ ನಾಯಕರು. ಎರಡು ರೀತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರಚಾರಕ್ಕೆ ಮೆಗಾ ಪ್ಲಾನ್ ಅನ್ನ ಮಾಡಲಾಗಿದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಮತ್ತೆ ಅಧಿಕಾರ ಉಳಿಸ್ಕೊಳ್ಬೇಕು ರಾಜ್ಯದಲ್ಲಿ ಬಿಜೆಪಿ ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪಾತ್ರ ಬಹುದೊಡ್ಡದು. ಇಲ್ಲಿ ಈಗ ಎರಡು ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ ಪ್ರಚಾರಕ್ಕೆ. ಯಾವ ರೀತಿಯಾದಂತ ಪ್ಲಾನ್ ಅದು ಅಂತ, ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅದು?
ಪೃಥ್ವಿರಾಜ್, ಸರ್ಕಾರದ ವಿರೋಧಿ ಅಲೆ ಒಂದ್ ಕಡೆ ಭಾರತೀಯ ಜನತಾ ಪಕ್ಷದವನ್ನು ಚಿಂತೆಗೀಡು ಮಾಡಿರುವಂತದ್ದು. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮುಖವನ್ನೇ ನಂಬಿಕೊಂಡಿರ್ತಕ್ಕಂಥ karnataka bjp ಇದೀಗ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹವಾ ಎಬ್ಬಿಸ್ಲಿಕ್ಕೆ ತೀರ್ಮಾನವನ್ನು ಮಾಡಿರುವಂತದ್ದು. ಹೀಗಾಗಿ ಪ್ರತಿ ಜಿಲ್ಲೆ ಕೂಡ ಪ್ರಧಾನಿ ನರೇಂದ್ರ ಮೋದಿ ಬರ್ಬೇಕಂತೇಳಿ ತನ್ನದೇ ಆದ ಒಂದು ಪ್ಲಾನ್ ಅನ್ನ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಕಳಿಸಿಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಎರಡು ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ತಿರುವಂತದ್ದು ಅಂದ್ರೆ, ಚುನಾವಣೆ ಘೋಷಣೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವಾರು ಯೋಜನೆಗಳು ಮತ್ತೊಂದು ಶಂಕುಸ್ಥಾಪನೆಗಳಿಗೆ ಕರೆಸುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಗುಬ್ಬಿಯಲ್ಲಿ ಆಗ್ತಿರ್ತಕ್ಕಂಥ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನ ಘಟಕ, ನೂತನ ಘಟಕ ಉದ್ಘಾಟನೆ ಇರ್ಬೋದು, ಬೆಂಗಳೂರು ಮೈಸೂರು ಚತುಷ್ಪಥ ಎಕ್ಸ್ಪ್ರೆಸ್ ವೇ ಉದ್ಘಾಟನೆ, ಜೊತೆಗೆ ಬೆಂಗಳೂರು ನಡ್ತಕ್ಕಂಥ ಏರ್ ಶೋ ಇರ್ಬೋದು, ಜೊತೆಗೆ ಫೆಬ್ರವರಿ 27ನೇ ತಾರೀಕು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಬರ್ತ್ಡೇ ಇರ್ತಕ್ಕಂಥ ಅವತ್ತೇ ಶಿವಮೊಗ್ಗದಲ್ಲಿ ಕೂಡ ನೂತನ ಏರ್ಪೋರ್ಟ್ ಉದ್ಘಾಟನೆ ಕೂಡ ತೀರ್ಮಾನ ಮಾಡಿರುವಂತದ್ದು. ನಂತರ ದಾವಣಗೆರೆಯಲ್ಲಿ ಬಂಜಾರ ಮತ್ತು ಕುರುಬ ಸಮುದಾಯದ ಬೃಹತ್ ಸಮಾವೇಶ ಹಮ್ಮಿಕೊಂಡಿರುವಂತದ್ದು. ಆ ಸಮಾವೇಶದಲ್ಲಿ ಒಂದಷ್ಟು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದಾದ ನಂತರ ಚುನಾವಣೆ ಘೋಷಣೆ ಆದ ಬಳಿಕ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಚಾರಕ್ಕೂ ಕೂಡ ಬರ್ತಿರೋದು, ಸ್ಟಾರ್ ಪ್ರಚಾರಕರಾಗಿ ಮತ್ತು ಮತವನ್ನ ಬುಟ್ಟಿಗಾಕ್ತಕ್ಕಂತ ಪ್ರಚಾರಕರಾಗಿ ಆಗಮಿಸ್ತಿರ್ತಕ್ಕಂಥದ್ದು. ಆ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರತಿ ಜಿಲ್ಲೆಯಲ್ಲೂ ಕೂಡ ಕರೆಸುವಂತದ್ದು, ಆ ಮುಖಾಂತರ ಬಿಜೆಪಿ ಅಲೆಯನ್ನು ಎಬ್ಬಿಸುವಂತದ್ದು ಬಿಜೆಪಿ ರಾಜ್ಯ ಬಿಜೆಪಿಯ ಪ್ಲಾನ್ ಆಗಿರುವಂತದ್ದು. ಹಾಗಾಗಿ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅವರ ಕಾರ್ಯಾಲಯಕ್ಕೆ ಒಂದಷ್ಟು ಪಟ್ಟಿಯನ್ನ ರಾಜ್ಯ ಬಿಜೆಪಿ ಕಳಿಸಿಕೊಟ್ಟಿರ್ತಕ್ಕಂಥದ್ದು ಮತ್ತು ಮನವಿಯನ್ನು ಕೂಡ ಮಾಡಿರುವಂತದ್ದು. Prithvi.
Okay, thank you Chidanand Patel ನಿಮ್ಮೆಲ್ಲ ಮಾಹಿತಿಗಾಗಿ. ಯಾವಾಗಲೂ ಎಜುಕೇಶನ್ಗಿಂತ ಗಲಾಟೆ ವಿವಾದಗಳಿಂದನೇ ಫೇಮಸ್ಸು JNU campus. So ಹೀಗಾಗಿ ಇಲ್ಲಿ ಯಾವಾಗಲೂ ಗಮನಿಸ್ತಾ ಇದ್ದೀರಾ BBC ಸಾಕ್ಷ್ಯಚಿತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗಿ ವಿವಾದಗಳು ಸೃಷ್ಟಿಯಾಗಿದೆ ಅಂತ. ಗುಜರಾತ್ ಗಲಭೆ ಕುರಿತ BBC ಸಾಕ್ಷ್ಯಚಿತ್ರ ಮತ್ತೊಮ್ಮೆ ವಿವಾದವನ್ನ ಸೃಷ್ಟಿ ಮಾಡಿರುವಂಥದ್ದು. ಅದು JNU ಕ್ಯಾಂಪಸ್ನಲ್ಲಿ ಸಾಕ್ಷ್ಯಚಿತ್ರ ನೋಡದಂತೆ JNU ಕ್ಯಾಂಪಸ್ನಲ್ಲಿ ಕರೆಂಟ್ ಅನ್ನ ಕಟ್ ಮಾಡಲಾಗಿದೆ. ತಡರಾತ್ರಿಯವರೆಗೂ ಕೂಡ ವಿದ್ಯಾರ್ಥಿಗಳ ಪ್ರತಿಭಟನೆ, ಖಾಕಿ ಎಂಟ್ರಿ ಆಗಿದೆ. ಈ ಸಂದರ್ಭದಲ್ಲಿ ಮೊಬೈಲು, ಲ್ಯಾಪ್ಟಾಪ್ಗಳಲ್ಲಿ ಸಾಕ್ಷ್ಯಚಿತ್ರ ವೀಕ್ಷಣೆಯನ್ನ ಮಾಡಲಾಗಿದೆ. ವಿದ್ಯಾರ್ಥಿಗಳ ಮಧ್ಯೆ ಕಲ್ಲು ತೂರಾಟ, ಗಲಾಟೆ, ತಡರಾತ್ರಿ ಪ್ರತಿಭಟನೆ ಆಗಿದೆ. ಅದು ಅಂತ್ಯ ಆಗಿದೆ. ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ JNU campus. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಘವೇಂದ್ರ ಗುಡಿ, ನಾನು ಹೇಳ್ತಾ ಇದ್ದೆ ಇಲ್ಲಿ ಎಜುಕೇಶನ್ ಅನ್ನೋದಕ್ಕಿಂತ ವಿವಾದ ಗಲಾಟೆಗಳಿಂದಲೇ ಫೇಮಸ್ ಆಗೋಗ್ಬಿಟ್ಟಿದೆ JNU. ಭಾರತದಲ್ಲಿ ಬ್ಯಾನ್ ಮಾಡಿರುವಂತ ಸಾಕ್ಷ್ಯ ಚಿತ್ರವನ್ನ ನೋಡುವಂತ ನಿಟ್ಟಿನಲ್ಲಿ ಯಾಕಷ್ಟೊಂದು ಜಿದ್ದು ಅಂತ ಆ ಕ್ಯಾಂಪಸ್ನಲ್ಲಿ?
ಪೃಥ್ವಿ, ಈ ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಆಳಿದಂತ ಬ್ರಿಟಿಷರು ಭಾರತೀಯರ ಮನಸ್ಥಿತಿಯನ್ನು ಅರ್ಥಕೊಂಡಂತೆ ಬಹುತೇಕವಾಗಿ ಯಾರು ಅರ್ಥಕೊಂಡಿಲ್ಲ ಅನ್ಸುತ್ತೆ. ಡಿವೈಡ್ ಅಂಡ್ ರೂಲ್ ಅನ್ನ ಹೇಗೆ ಬಳಸ್ಕೊಳ್ಬೇಕು, ಡಿವೈಡ್ ಅಂಡ್ ರೂಲ್ ಹೇಗೆ ಮಾಡ್ಬೇಕು ಅನ್ನೋದನ್ನ ಅವರ 200 ವರ್ಷಗಳ ಕಾಲ ಮಾಡ್ತಾ ಬಂದ್ರೆ, ಯಾಕಂದ್ರೆ ಆ ಒಂದು ಪೀಕ್ ನಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಡಳಿತ ಪೀಕ್ ನಲ್ಲಿ ಇದ್ದಾಗ ಕೇವಲ 2 ಲಕ್ಷ ಜನ ಬ್ರಿಟಿಷರು ಮಾತ್ರ ಭಾರತದಲ್ಲಿ ಇದ್ದಿದ್ದು. ಹಾಗಿದ್ದಾಗ್ಯೂ ಸಹಿತ ಭಾರತೀಯರನ್ನೇ ಬಳಸಿಕೊಂಡು ಹೇಗೆ ಅವರು ಆಡಳಿತವನ್ನ ನಡೆಸ್ಕೊಂಡು ಬಂದ್ರು. ಅದು ಮತ್ತೊಂದು ಬಾರಿ ಈಗ ಪ್ರೂವ್ ಆಗ್ತಿರೋದು ಯಾಕಂದ್ರೆ ಒಂದು ಸಾಕ್ಷಿ ಚಿತ್ರವನ್ನ BBC ಮಾಡಿದೆ. BBC ಯಾವುದಂದ್ರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್, ಒಂದು ಬ್ರಿಟಿಷ್ ಸರ್ಕಾರದಿಂದ ಫಂಡಿಂಗ್ ಆಗಿರ್ತಕ್ಕಂಥ ಒಂದು ಸಂಸ್ಥೆ. 2002ರಲ್ಲಿ ಗುಜರಾತ್ ನಲ್ಲಿ ನಡೆದಂತಹ ಗಲಭೆ ಏನಿತ್ತು, ಆ ಗಲಭೆಯನ್ನ ಇಟ್ಕೊಂಡು ಸಾಕ್ಷ್ಯ ಚಿತ್ರವನ್ನ ಮಾಡಲಾಗಿದೆ. ಸಂಪೂರ್ಣವಾಗಿ ಒನ್ ಸೈಡೆಡ್ ಆಗಿರ್ತಕ್ಕಂಥ ಸಾಕ್ಷ್ಯ ಚಿತ್ರ ಅದು ಅಂತೇಳಿ ಕೇಂದ್ರ ಸರ್ಕಾರ ಕೂಡ ಆರೋಪ ಮಾಡಿರುವಂತದ್ದು. ಹೀಗಾಗಿ ಭಾರತದಲ್ಲಿ ಅದರ ಪ್ರದರ್ಶನಕ್ಕೆ ಅವಕಾಶ ಇಲ್ಲ. ಅದಾಗಿಯೂ ಸಹಿತ ಅದನ್ನ ಒಂದು ಗಾಸ್ಪೆಲ್ ಟ್ರೂತ್ ಅಂತ ಏನ ಪರಿಗಣಿಸುವಂತ ಮುಂದಾಗುವಂತ ಸಾಕಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಬಳಸ್ಕೊಂಡು ಯೂನಿವರ್ಸಿಟಿಗಳಲ್ಲಿ ಅದನ್ನ ಪ್ರದರ್ಶನ ಮಾಡುವಂತದ್ದು. ಯಾಕಂದ್ರೆ ಭಾರತದಲ್ಲಿ ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಕೂಡ ತನಿಖೆಯನ್ನು ನಡೆಸಲಾಯಿತು. UPA ಸರ್ಕಾರ ಇದ್ದಾಗಲೇ SIT ಅನ್ನ ನೇಮಕ ಮಾಡಿ ಸಂಪೂರ್ಣವಾಗಿ ತನಿಖೆಯನ್ನ ನಡೆಸಲಾಯಿತು. ಬಳಿಕ ಸುಪ್ರೀಂ ಕೋರ್ಟ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈವಾಡ ಇದರಲ್ಲಿ ಯಾವುದೇ ರೀತಿಯಾಗಿ ಇಲ್ಲದ ತೀರ್ಪನ್ನ ಕೊಟ್ಟಿದ್ದು ಆಯ್ತು. ಅಷ್ಟೆಲ್ಲ ಸುಮಾರು 18ರಿಂದ 20 ವರ್ಷಗಳ ಕಾಲ ನಡೆದಂತ ಒಂದು ವಿಚಾರಣೆ ಅದು. ಅಷ್ಟಾಗಿಯೂ ಸಹಿತ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಬಂದ್ರೂ ಸಹಿತ BBC ಹೇಳಿದ್ದೆ ನಿಜ ಅಂತೇಳಿ ನಂಬುವಂತ ಅಥವಾ ಅದನ್ನು ಬಿಂಬಿಸುವಂತ ಪ್ರಯತ್ನಗಳು ಇವತ್ತು ಭಾರತದಲ್ಲಿ ನಡೀತಾ ಇರುವಂತದ್ದು. ಒಂದ್ ರೀತಿಯಿಂದ ನೋಡೋದಾದ್ರೆ, ಎರಡನೇ ರೀತಿಯಿಂದ ನೋಡೋದಾದ್ರೆ ಯೂನಿವರ್ಸಿಟಿಗಳನ್ನ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ. ಈಗ ಮೊನ್ನೆ ಅದನ್ನ ನಾವು ನೋಡ್ತಾ ಇದ್ರೆ ಕೇರಳದಲ್ಲಿ ಆ ರೀತಿಯಾದಂತಹ ಪ್ರದರ್ಶನಗಳನ್ನ ಮಾಡಲಾಯಿತು, ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ಪ್ರದರ್ಶನವನ್ನ ಮಾಡಲಾಯಿತು. ಈಗ JNU ಅಲ್ಲೂ ಕೂಡ ಅದನ್ನ ನಿನ್ನೆ ರಾತ್ರಿ ಪ್ರದರ್ಶನವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿರುತ್ತೆ. ಹೀಗಾಗಿ ಅಲ್ಲಿ ಆಡಳಿತ ಮಂಡಳಿ ಯಾವುದೇ ರೀತಿಯಾದಂತಹ ಇಲ್ಲಿ ಅವ್ಯವಸ್ಥೆ ಉಂಟಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದನ್ನ ಒಂದು ವಿದ್ಯುತ್ ಅನ್ನ ಕಡಿತ ಮಾಡಲಾಗುತ್ತೆ. ಇಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ ಅಂತೇಳಿ ಒಂದು ವಿದ್ಯಾರ್ಥಿ ಬಣ ಆರೋಪವನ್ನ ಮಾಡ್ತಾ ಇದೆ. ಇನ್ನೊಂದು ವಿದ್ಯಾರ್ಥಿ ಬಣ ಈ ಒಂದು ಸಾಕ್ಷ್ಯ ಚಿತ್ರವನ್ನ JNU ಅಲ್ಲಿ ಪ್ರದರ್ಶನ ಮಾಡೋ ಹಾಗಿಲ್ಲ ಅಂತೇಳಿ ಅವರು ಕೂಡ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇದು ರಾತ್ರಿ ಎಲ್ಲ ಪ್ರತಿಭಟನೆಗೆ ಕಾರಣ ಆಗುತ್ತೆ. ಬಳಿಕ ಪೊಲೀಸ್ ಸ್ಟೇಷನ್ ಮೆಟ್ಲನ್ನ ಕೂಡ ಒಂದು ಬಣದ ವಿದ್ಯಾರ್ಥಿಗಳು ಏರ್ತಾರೆ, ನಮ್ಮ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ, ಯಾರೆಲ್ಲ ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಅವರ ಸಂಪೂರ್ಣ ಹೆಸರನ್ನ ನಾವು ಕೊಟ್ಟಿದ್ದೀವಿ ಅಂತ, ಸಂಪೂರ್ಣ ಕತ್ತಲೆಯಲ್ಲಿ ಯಾರು ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಅನ್ನುವಂತ ಹೆಸರನ್ನ ನಾವು ಕೊಟ್ಟಿದ್ದೀವಿ, ಪೊಲೀಸರು ಅವ್ರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಕೂಡ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಒಂದು ಹೊರದೇಶದ ಶಕ್ತಿಗಳು, ಹೊರದೇಶದ ಒಂದು ಸಾಕ್ಷ್ಯಚಿತ್ರ ಆ ರೀತಿಯಾಗಿ ಭಾರತದಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡೋದಾದ್ರೆ ಇನ್ನೊಂದು ಬಾರಿ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಬಹುದು ಅಥವಾ ಅದರ ಬಗ್ಗೆ ಬೇಕಾದಂತ ಸಾಕ್ಷ್ಯಾಧಾರವನ್ನು ಒದಗಿಸ್ಬೋದು. ಆದ್ರೆ ಕೆಲವರು ಕೊಟ್ಟಂತ ಹೇಳಿಕೆಗಳ ಆಧಾರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ನ ಸಾಕ್ಷ್ಯಚಿತ್ರವನ್ನೇ ನಿಜ ಅಂತೇಳಿ ಬಿಂಬಿಸುವಂತ ಯತ್ನಗಳು ಸದ್ಯಕ್ಕೆ ನಡೀತಾ ಇರೋದು ನಿಜಕ್ಕೂ ದುರ್ದೈವದ ಸಂಗತಿ. ಪೃಥ್ವಿ.
Okay, thank you Raghavendra Gudi ನಿಮ್ಮೆಲ್ಲ ಮಾಹಿತಿಗಾಗಿ. ಟಾಪ್ 18 10 ಸುದ್ದಿಯನ್ನ ನೋಡಿದ್ರೆ ಇನ್ನು 8 ಸುದ್ದಿ ಇದೆ, ಆದ್ರೆ ಅದಕ್ಕೂ ಮುಂಚೆ ಒಂದು small break. Welcome back. Top 18 at 8 ಅಲ್ಲಿ 10 ಸುದ್ದಿಯನ್ನ ನೋಡಿದ್ರೆ ಈಗ 11ನೇ ಸುದ್ದಿಯಿಂದ ನೋಡ್ತಾ ಹೋಗೋಣ. ಬೆಂಗಳೂರಿನ KR market flyover ಮೇಲಿಂದ ಹಣ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಅರುಣ್ ಮೇಲೆ IPC section 283, 290 ಮತ್ತು KP act 92D ಅಡಿಯಲ್ಲಿ FIR ದಾಖಲಾಗಿದೆ. ಈತನ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಿ ತಡರಾತ್ರಿ ಬಿಟ್ಟು ಕಳುಹಿಸಿದ್ದಾರೆ. ಮೈಸೂರಿನಲ್ಲಿ ಚಿರತೆ ದಾಳಿಯಿಂದ ಜನ ಬೆಚ್ಚಿ ಬಿದ್ದಿದ್ದಾರೆ. ಟಿ ನರಸೀಪುರ ತಾಲೂಕಿನಲ್ಲಿ ಜನರ ನಿದ್ದೆಗೆಡಿಸಿದಂತೆ ಚಿರತೆಗಳ ಸೆರೆಗೆ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡುವಂತೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಚಿರತೆ ಸೆರೆಗೆ ಎಲ್ಲಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಚಿರತೆ ಸೆರೆ ಹಿಡಿಲಿಕ್ಕೆ 158 ಮಂದಿ ಕೆಲಸವನ್ನ ಮಾಡ್ತಿದ್ದಾರೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಕೊರೆಯುವಂತ ಚಳಿಯಲ್ಲೇ ಅಂಗನವಾಡಿ ಕಾರ್ಯಕರ್ತೆಯರು ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದಾರೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ಟಿಪ್ಪು ಫೋಟೋ ಅಳವಡಿಸಲಾಗಿದೆ. 25ನೇ ವಾರ್ಡ್ ಸದಸ್ಯ ಹಾಗೂ ಲೆಕ್ಕಪತ್ರ ಸ್ಥಾಯಿ ಸಮಿತಿ ಅಧ್ಯಕ್ಷ ಮೆಹಕ್ ಶರೀಫ್ ಕೊಠಡಿಯಲ್ಲಿ ಫೋಟೋವನ್ನು ಅಳವಡಿಸಲಾಗಿದೆ. ಪತಿ MD Sharif ಹಾಗೂ ಆತನ ಸ್ನೇಹಿತರು ಕೊಡುಗೆಯಾಗಿ ನೀಡಿದಂತ ಫೋಟೋವನ್ನ ತಮ್ಮ ಚೇಂಬರ್ನಲ್ಲಿ ಗಾಂಧೀಜಿ, ಅಂಬೇಡ್ಕರ್ ಭಾವಚಿತ್ರದ ಸಾಲಿನಲ್ಲಿ ಅಳವಡಿಕೆ ಮಾಡಲಾಗಿದೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂದ್ರೆ SCO ಸಭೆಗೆ ಪಾಕಿಸ್ತಾನಕ್ಕೆ ಭಾರತ ಆಹ್ವಾನವನ್ನು ನೀಡಿದೆ. ಗೋವಾದಲ್ಲಿ ಮೇ 4 ಹಾಗೂ 5ರಂದು ನಡೆಯುವಂತ ಸಭೆಗೆ ಪಾಕಿಸ್ತಾನಕ್ಕೆ ಭಾರತ ಆಹ್ವಾನವನ್ನು ಕೊಟ್ಟಿದೆ. ಪಾಕಿಸ್ತಾನದ ವಿದೇಶಾಂಗ ಸಚಿವ ಬಿಲವಾಲೋ ಭುಟ್ಟೋಗೆ ಭಾರತ ಆಹ್ವಾನವನ್ನು ನೀಡಿದೆ. ವಿಮಾನದೊಳಗಡೆ ಆಗ್ತಾ ಇರುವಂತಹ ಕೆಲ ಘಟನೆಗಳಿಂದ ಏರ್ ಇಂಡಿಯಾ ಸಂಸ್ಥೆ ಎಚ್ಚೆತ್ತುಕೊಂಡಿದೆ. ಪ್ರಯಾಣಿಕರಿಗೆ ನೀಡ್ತಾ ಇದ್ದಂಥ ಮದ್ಯದ ಪ್ರಮಾಣದ ಬಗ್ಗೆ ಪರಾಮರ್ಶೆ ಮಾಡುವುದಾಗಿ ಹೇಳಿದೆ. ಅಂದ್ರೆ ಮದ್ಯ ಪೂರೈಕೆಯನ್ನ ಕಡಿಮೆ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ವಿಮಾನದಲ್ಲಿ ಪ್ರಯಾಣಿಕನೊಬ್ಬ ಮೂತ್ರ ವಿಸರ್ಜನೆ ಮಾಡಿದಂತ ಕೇಸ್ನಲ್ಲಿ DGCA air ಇಂಡಿಯಾಗೆ 10 ಲಕ್ಷ ದಂಡವನ್ನ ವಿಧಿಸಿದೆ. ಇನ್ನು ಬೆಂಗಳೂರಿನ ಶಂಕರ್ ಮಿಶ್ರಾ ಎಂಬಾತ ಮಹಿಳೆಯೊಬ್ಬರ ಮೇಲೆ ಮೂತ್ರ ಮಾಡಿದ ಕೇಸ್ನಲ್ಲಿ 30 ಲಕ್ಷ ದಂಡ ಬಿದ್ದಿತ್ತು. ಮೊಬೈಲ್ ಚಾಲನೆ ಆಗಬೇಕು ಅಂದ್ರೆ ಅದಕ್ಕೊಂದು ಆಪರೇಟಿಂಗ್ ಸಿಸ್ಟಮ್ ಬೇಕು. ಸದ್ಯ ವಿಶ್ವದಲ್ಲಿ ಆಂಡ್ರಾಯ್ಡ್ ಮತ್ತು ಆಪಲ್ iOS ಹೆಚ್ಚು ಚಾಲ್ತಿಯಲ್ಲಿದೆ. ಇದೀಗ ಭಾರತ ಸ್ವಂತದ ಆಪರೇಟಿಂಗ್ ಸಿಸ್ಟಮ್ ಒಂದನ್ನ ಹೊರತರಲಿಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ. ಚೀನಾದಂತೆಯೇ ಭಾರತ ಕೂಡ ಮೊಬೈಲ್ OS ನಲ್ಲಿ ಸ್ವಾವಲಂಬನೆ ಸಾಧಿಸಲಿಕ್ಕೆ ತಯಾರಿಯನ್ನು ನಡೆಸಿದೆ. ಅದಕ್ಕಾಗಿ IIT ಮದ್ರಾಸ್ನ ಅಂಗಸಂಸ್ಥೆಯೊಂದು ಬರೋಸ್ ಅಥವಾ ಭಾರತ ಆಪರೇಟಿಂಗ್ ಸಿಸ್ಟಮ್ ಅಭಿವೃದ್ಧಿಪಡಿಸಿದೆ. ಅಜ್ಮೀರ್ ದರ್ಗಾದಲ್ಲಿ 811ನೇ ಉರುಸ್ ಪ್ರಾರಂಭವಾಗಿದೆ. ಅಜ್ಮೀರ್ ಶರೀಫ್ ದರ್ಗಾದಲ್ಲಿ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಉರುಸ್ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಚಾದರವೊಂದನ್ನ ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಸ್ತಾಂತರ ಮಾಡಿದ್ದಾರೆ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವೆ ಸ್ಮೃತಿ ಇರಾನಿ ಹಾಗೂ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜಮಾಲ್ ಸಿದ್ದಿಕಿ ಸಂಪ್ರದಾಯದಂತೆ ಚಾದರವನ್ನ ಸ್ವೀಕಾರ ಮಾಡಿದರು. ಚಾದರ ಹಸ್ತಾಂತರ ಮಾಡಿರುವಂತದ್ದನ್ನ ಪ್ರಧಾನಮಂತ್ರಿ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ.